ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ ಫ್ರೆಂಡ್ ಲಾಸ್ಟ್ ಮಾರ್ಕೆಟ್ ಇಲ್ಲಿ ಶನಿವಾರ ದಿನ ಏನಾಗುತ್ತೆ ಅನ್ನೋದು ಎಕ್ಸಾಕ್ಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಈ ಒಂದು ಕಲ್ಯಾಣ್ ಕನ್ನಡ ಟಿಪ್ಸ್ ನಿಮಗೆ ಡೈಲಿ ಬರ್ತಾ ಇರುತ್ತೆ ಫ್ರೆಂಡ್. ಫ್ರೆಂಡ್ ನಿಮಗೆ ಶುಕ್ರವಾರ ದಿನ ಮೂರು ಓಪನ್ ಕೊಟ್ಟಿದ್ದೆ, ಇಲ್ಲಿ ಎಂಟು ಮೂರು ಓಪನ್ ಕೊಟ್ಟಿದ್ದೆ, ಮೂರು ಓಪನ್ ಪಾಸ್ ಆಗಿದೆ. ಸ್ವಲ್ಪ ಕೋಲ್ ಕ್ಲೋಸ್ ಮಿಸ್ಟೇಕ್ ಆಯಿತು. ಎಂಟು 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 ಅಥವಾ ಮೂರು ಆಗುತ್ತೆ ಅಂತ ಕೊಟ್ಟಿದ್ದೆ, ಇಲ್ಲಿ ಮೂರು ಆಗಿದೆ, ಗೆಸ್ ಆಗಿದೆ ಓಪನ್ ಮಾತ್ರ, ಕ್ಲೋಸ್ ಸ್ವಲ್ಪ ಮಿಸ್ಟೇಕ್ ಆಯಿತು. ನೆಕ್ಸ್ಟ್ ನಿಮಗೆ ಇಲ್ಲಿ ಶನಿವಾರ ದಿನ ಏನಾಗುತ್ತೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್. ಫ್ರೆಂಡ್ ಮೊದಲಿಗೆ ನಿಮಗೆ ತಿಳಿಸ್ಕೊಡ್ತೀನಿ ನೋಡ್ಕೊಳ್ಳಿ. ಇದು ರೆಡ್ ಇದೆಯಲ್ಲ, ಇದು ರೆಡ್ ಐದು ಬೇರೇಜ್, ಸಾರಿ ಐದು ಪ್ಲಸ್ ಅಂತಾರೆ. ಪ್ಲಸ್ ಆಟ ನಿಮಗೆ ಗೊತ್ತೈತಿ ಅಂತ ತಿಳ್ಕೊತೀನಿ, ನೀವು ಡೈಲಿ ಆಡ್ತೀರ ಅಂದರೆ ನಿಮಗೆ ಗೊತ್ತಿರುತ್ತೆ. ಇದು ಪ್ಲಸ್ ಐದು ಅಂದರೆ ಇದು ನಾಲ್ಕರಲ್ಲಿ ಒಂಬತ್ತರಲ್ಲಿ ನಾಲ್ಕು ಹೋದರೆ ಐದು, ಒಂಬತ್ತರಲ್ಲಿ ನಾಲ್ಕು ಹೋದರೆ ಐದು, ಐದು ಪ್ಲಸ್ ಇದು. ಇದು ಬೇರೆ ಜೀರೋ ಬೇರೇಜ್, ಐದು ಪ್ಲಸ್ಸು ಜೀರೋ ಬೇರೇಜು, ಇಲ್ಲಿ ಜೀರೋ ಓಪನ್ ಆಗೋ ಚಾನ್ಸಸ್ ಭಾಳ ಇದೆ ಫ್ರೆಂಡ್. ನೋಡ್ಕೊಳ್ಳಿ, ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನಲ್ವತ್ತೊಂಬತ್ತನೇದು ನೋಡ್ಕೊಳ್ಳಿ, ಒಂಬತ್ತರಲ್ಲಿ ನಾಲ್ಕು ಕಳೆದರೆ ಐದು, ಇಲ್ಲಿ ಆರು ನಾಲ್ಕು ಹತ್ತು, ಇದು ಜೀರೋ, ಐದು, ಇದು ಐದು ಪ್ಲಸ್ಸು, ಇದು ಜೀರೋ ಬೇರೇಜು, ಇಲ್ಲಿ ಜೀರೋ ಓಪನ್ ಆಗೋ ಚಾನ್ಸ್ ಆಗುತ್ತೆ. ಹಾಗಾಗಿ ನಾನು ಸೈಡಿಗೆ ಜೀರೋ ಓಪನ್ ತೊಗೊತೀನಿ ಫ್ರೆಂಡ್. ಒಂದು ನಿಮಿಷ, ನಾನು ಓಪನ್ ಇಲ್ಲಿ ಜೀರೋ ಅಥವಾ ಐದು ತೊಗೊತೀನಿ. ಇದು ಓಪನ್ ತೊಗೊಂಡಿನಿ. ನೆಕ್ಸ್ಟು ಇನ್ನೊಂದು ಓಪನ್ ಕೊಡ್ತೀನಿ ನಿಮಗೆ ಫ್ರೆಂಡ್. ಇಲ್ಲಿ ಜೀರೋ ಆಯ್ತು ಅಂತ ತಿಳ್ಕೊತೀನಿ. ಇಲ್ಲಿ ಐದು ಬೇರೇಜ್, ಐದು ಪ್ಲಸ್, ಇಲ್ಲಿ ಜೀರೋ ಬೇರೇಜ್, ಇಲ್ಲಿ ಐದು ಐದು ಅಥವಾ ಜೀರೋ ಓಪನ್ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಇದ್ರ ಜೊತೆಗೆ ಇನ್ನೊಂದು ಓಪನ್ ಕೂಡ ಕೊಡ್ತೀನಿ ಫ್ರೆಂಡ್. ಫ್ರೆಂಡ್ ಇಲ್ಲಿ ಎಂಟಿದೆ, ಇಲ್ಲಿ ಎಂಟಿದೆ, ಎಂಬತ್ತೊಂಬತ್ತೈದು ನೋಡ್ಕೊಳ್ಳಿ, ಎಂಟಿದೆ. ಒಂದು ಮಿಡಿ ಬಿಡಿ, ಇಲ್ಲಿ ಎಂಟಿದೆ ಫ್ರೆಂಡ್ ನೋಡ್ಕೊಳ್ಳಿ. ಎಂಟಕ್ಕೆ ಇಲ್ಲಿ ಎಂಟು ಆಯಿತಾ. ಇಲ್ಲಿ ಎಂಟಕ್ಕೆ ಇಲ್ಲಿ ಡೈರೆಕ್ಟಾಗಿ ಎಂಟಾದರೆ ಇಲ್ಲಿ ನಾಲ್ಕಿದೆ ನೋಡ್ಕೊಳ್ಳಿ ಓಪನು, ಇಲ್ಲಿ ನಾಲ್ಕಕ್ಕೆ ಡೈರೆಕ್ಟಾಗಿ ಇಲ್ಲಿ ನಾಲ್ಕು ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಲ್ಲಿ ಕೂಡ ಸ್ಟ್ರಾಂಗಾಗಿ ನಾಲ್ಕು ಓಪನ್ ಕೊಡ್ತೀನಿ ಫ್ರೆಂಡ್. ನೋಡ್ಕೊಳ್ಳಿ, ಎಂಟಕ್ಕೆ ಇಲ್ಲಿ ಎಂಟು, ನಾಲ್ಕಕ್ಕೆ ಇಲ್ಲಿ ನಾಲ್ಕು, ಟೋಟಲಾಗಿ ನಾಲ್ಕು ಒಂಬತ್ತು ನಿಮಗೆ ಸ್ಟ್ರಾಂಗಾಗಿ ಕೊಡ್ತೀನಿ. ಒಂದು ನಿಮಿಷ ಜಸ್ಟ್ ಇದು ಓಪನ್ ಕ್ಲೋಸ್ ಕೊಡ್ತಾ ಹೋಗ್ತೀನಿ, ಬಟ್ಟು ಸ್ಟ್ರಾಂಗಾಗಿ ನಿಮಗೆ ಕ್ಲೋಸ್ ಕೊಡ್ತೀನಿ ಫ್ರೆಂಡ್. ಫ್ರೆಂಡ್ ನೋಡ್ಕೋಬೋದು ಕ್ಲೋಸ್ ಇಲ್ಲಿ ಇಲ್ಲಿ ಒಂಬತ್ತು ಕ್ಲೋಸ್ ಇದೆ, ನಲವತ್ತೊಂಬತ್ತು ಒಂಬತ್ತು, ಇಲ್ಲಿ ನಾಲ್ಕು, ಅಂದರೆ ಒಂಬತ್ತು ಕ್ಲೋಸ್ ಅಪೋಸಿಟು ನಾಲ್ಕು, ನಾಲ್ಕು ಇಲ್ಲಿ ಒಂಬತ್ತು ಕ್ಲೋಸ್ ಆಗುತ್ತೆ, ಅಂದರೆ ಒಂಬತ್ತು ನಾಲ್ಕು ಇಲ್ಲಿ ಒಂಬತ್ತು ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಸ್ಟ್ರಾಂಗಾಗಿ ನಿಮಗೆ ಇಲ್ಲಿ ಒಂಬತ್ತು ಕ್ಲೋಸ್ ಕೊಡ್ತೀನಿ. ಒಂಬತ್ತು ಅಂದರೆ ಅದೇ ಇಲ್ಲಿ ನಿಮಗೆ ನಾಲ್ಕು ಒಂದು ಒಂದೇ, ಇಲ್ಲಿ ನಾಲ್ಕು ಒಂಬತ್ತು ಒಂದೇ ಅಪೋಸಿಟ್ ಅಷ್ಟೇ ಅದು. ಇಲ್ಲಿ ಒಂಬತ್ತು ನಾಲ್ಕು ಒಂಬತ್ತು ಸ್ಟ್ರಾಂಗಾಗಿ ನಿಮಗೆ ಇಲ್ಲಿ ನಾಲ್ಕು ಒಂಬತ್ತು ಕ್ಲೋಸ್ ಕೊಡ್ತೀನಿ. ಕ್ಲೋಸ್ ಕೊಟ್ಟಿದ್ದೀನಿ. ಈಗ ಟೋಟಲಾಗಿ ನಿಮಗೆ ಸೆಟ್ಟಿಂಗ್ ಮಾಡ್ತೀನಿ ಜೋಡಿಯಾಗಿ. ಇಲ್ಲಿ ಏನು ಬರುತ್ತಂತ ಶನಿವಾರ ದಿನ ಇಲ್ಲಿ ಏನು ಬರುತ್ತಂತ ಕಂಪ್ಲೀಟಾಗಿ ನಿಮಗೆ ತಿಳಿಸ್ತೀನಿ ಬನ್ನಿ ಫ್ರೆಂಡ್. ಫ್ರೆಂಡ್ ಮೊದಲಿಗೆ ಇಲ್ಲಿ ನಿಮಗೆ ಜೀರೋ ನಾಲ್ಕು ಜೀರೋ ಒಂಬತ್ತು, ಆಮೇಲೆ ಇಲ್ಲಿ ನೆಕ್ಸ್ಟು ಐವತ್ನಾಲ್ಕು ಐವತ್ತೊಂಬತ್ತು, ಇದು ಜಸ್ಟು ಜೀರೋದು ಐದರದ್ದಾಯಿತು. ನೆಕ್ಸ್ಟು ಒಂಬತ್ತು ನಾಲ್ಕು ಮಾಡ್ತೀನಿ, ನಲವತ್ತ್ನಾಲ್ಕು ನಲವತ್ತೊಂಬತ್ತು, ಇಲ್ಲಿ ತೊಂಬತ್ನಾಲ್ಕು ತೊಂಬತ್ತೊಂಬತ್ತು. ಇಲ್ಲಿ ಸ್ಟ್ರಾಂಗಾಗಿ ನಿಮಗೆ ಕೊಟ್ಟಿದ್ದೀನಿ, ನೋಡ್ಕೋಬೋದು ಫ್ರೆಂಡ್ ನೀವು. ಈ ಒಂದು ಸೆಟ್ಟಿಂಗ್ ಎಂಟು ಜೋಡಿ ಕೊಟ್ಟಿದ್ದೀನಿ, ಎಂಟು ಜೋಡಿ ಕೂಡ ಇಲ್ಲಿ ಸ್ಟ್ರಾಂಗಾಗಿ ಪಾಚ ಪಾಸ್ ಆಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್. ಫ್ರೆಂಡ್ ಈ ಒಂದು ಟಿಪ್ಸ್ ನಿಮಗೆ ಕಂಪ್ಲೀಟಾಗಿ ಅರ್ಥ ಅಂತ ತಿಳ್ಕೊತೀನಿ. ಹಾಗೆ ಈ ಒಂದು ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನನ್ಸುತ್ತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಸಿಗೋಣ. Take care, bye.